Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ನಾನು ಸ್ವಲ್ಪ ಶಾಪಿಂಗ್ ಮಾಡಿದ್ದನ್ನು ತೋರಿಸ್ಬೇಕಾಗಿದೆ, ಏನೆಲ್ಲ ಐಟಮ್ಸ್ ತಂದೆ ಅಂತ. ಎಲ್ಲಿಂದ ಗೊತ್ತಾ? ಸುರತ್ಕಲ್ಲಲ್ಲಿ ಹಲಸಿನ ಮೇಳ ಅಂತ ಆಗಿತ್ತಲ್ವ, ಅದರ ವಿಡಿಯೋವನ್ನು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿ ಆಗಿದೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಒಮ್ಮೆ ನೋಡ್ಕೊಂಡು ಬನ್ನಿ. ಯಾರೆಲ್ಲ ನೋಡಿಲ್ಲ ಅವರೆಲ್ಲ ಕೂಡ. ಸೊ ಆ ಹಲಸಿನ ಮೇಳದ ಬಗ್ಗೆ ಸ್ವಲ್ಪ ವಿಶೇಷ ಮಾಹಿತಿ ಕೊಡಲಿಕ್ಕಿದೆ. ನೆಕ್ಸ್ಟ್ ವಿಡಿಯೋ ನೋಡ್ತಾ ನೋಡ್ತಾ ಹೋಗಿ ನಿಮಗೇನೆ ಗೊತ್ತಾಗುತ್ತೆ, ಓಕೆನಾ? ಸೊ ನಾನು, ನನ್ನಮ್ಮ ಮತ್ತು ನನ್ನ ಅಕ್ಕ ಹೋಗ್ತಾ ಇದ್ದೇವೆ ಹಲಸಿನ ಮೇಳಕ್ಕೆ. ತುಂಬ ಖುಷಿ ಖುಷಿಯಲ್ಲಿ ಹೋಗ್ತಾ ಇದ್ದೇವೆ, ಯಾಕಂದರೆ ತುಂಬ ತುಂಬ ವೆರೈಟಿ ಶಾಪ್ಗಳು ಮತ್ತು ಹಲಸಿನ ಹಣ್ಣು, ಮಾವಿನ ಹಣ್ಣು ಎಲ್ಲ ಸಿಗತ್ತಲ್ವ. ಹಾಗೆ ಬಂದು ತಲುಪಿದ ಮೇಲೆ ಆ ಹಲಸಿನ ಮೇಳ ಹೇಗಿತ್ತು, ಏನು ಕತೆ ಅಂತ ಫುಲ್ ಡೀಟೇಲಾಗಿ ವಿಡಿಯೋ ಹಾಕಿದ್ದೇನೆ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲೇ ಕೊಟ್ಟಿರ್ತೇನೆ, ನೋಡ್ಕೊಂಡು ಬನ್ನಿ. ಈ ಹಲಸಿನ ಮೇಳ ಏನಿದೆ ಅಲ್ವಾ, ಅದನ್ನು ಆ್ಯಕ್ಚುಲಿ ನಡೆಸಿದ್ದು ಯಾರು ಗೊತ್ತಾ? ಹಿಂದೂ ವಿದ್ಯಾದಾಯಿನಿ ಸಂಘ ಸುರತ್ಕಲ್ನವರು. ವಿದ್ಯಾದಾಯಿನಿ ಗ್ರಾಮೀಣಾಭಿವೃದ್ಧಿ ಹಾಗೂ ಕೃಷಿ ತರಬೇತಿ ಸಂಸ್ಥೆ ವಿರಾಟ್ ಅಂತ ಇವರ ಜಂಟಿ ಆಶ್ರಯದಲ್ಲಿ ಹಲಸು ಮಾವು ಹಾಗೂ ಸ್ವವಲಂಬಿ ಸಂತೆ ಅಂತ ಇದು ಆ್ಯಕ್ಚುಲಿ ಆದದ್ದು. ಹಾಗೆ ತುಂಬಾ ಚೆನ್ನಾಗಿತ್ತು. ಇವರು ತುಂಬ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾರೆ. ಹಾಗೆ ನಾವು ಬರುವಾಗ ಹಲಸಿನ ಕಾಯಿ ಹಣ್ಣು, ಮಾವಿನ ಕಾಯಿ ಹಣ್ಣು ಜೊತೆಗೆ ಕೆಲವೊಂದು ಎಕ್ಸ್ಟ್ರಾ ಐಟಮ್ಸ್ ತಂದಿದ್ದೇವೆ. ಅಮ್ಮನಿಗೆ ಕಾಲಿಗೆ ನೋವಿನ ಎಣ್ಣೆ, ಮತ್ತು ಇದೊಂದು ರೀತಿ ವೈಬ್ರೇಟರ್ ಅಂತೆ ಕಾಲು ಗಂಟು ನೋವಿಗೆ. ಹೂವಿನ ಗಿಡಗಳು ಚಿಕ್ಕ ಚಿಕ್ಕದು ಆಲ್ರೆಡಿ ರೆಡಿ ಇಟ್ಟಿದ್ರು ಅವರು ಒಂದು ಕವರಲ್ಲಿ. ಹೀಗೆಲ್ಲ ತೊಗೊಂಡು ಬಂದೆವು, ನೋಡಬೇಕು ಹೇಗಾಗುತ್ತೆ ಏನು ಕತೆ ಅಂತ. ಅದರ ನಂತರ ಬ್ರೇಸ್ಲೆಟು ನನ್ನ ಮಗಳಿಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಇದು ತುಳಸಿ ದೀಪಕ್ಕೆ ಇಡುವಂಥದ್ದು, ದೀಪ ಆರಿ ಹೋಗದಂಗೆ ಫುಲ್ಲು ತಡೆ ಮಾಡುತ್ತೆ. ಆಮೇಲೆ ಅಗರಬತ್ತಿ ತುಂಬ ಪರಿಮಳ ಇರೋದು. ನನಗೊಂದೆರಡು ವೆನಿಟಿ ಬ್ಯಾಗ್ ಕೊಂಡ್ಕೊಂಡೆ. ನನ್ನ ಮಗಳಿಗೆ ಒಂದು ನಾಲ್ಕೈದು ಪಲಾಜೋ ಪ್ಯಾಂಟ್ ತೊಗೊಂಡೆ, ಸಾಫ್ಟಾಗಿ ಚೆನ್ನಾಗಿದ್ದು. ಇವಿಷ್ಟು ಕೆಲವು ತರಕಾರಿ ಬೀಜಗಳನ್ನು ವೆರೈಟಿ ವೆರೈಟಿ ಎಲ್ಲ ಥರದ್ದು ತೊಗೊಂಡ್ವಿ. ನೋಡಬೇಕು ಏನಾಗುತ್ತೆ ಅಂತ ಇನ್ನು. ಇದು ನನಗೆ ತುಂಬ ಖುಷಿಯಾಗಿದ್ದು, ತುಳಸಿ ದೀಪಕ್ಕೆ ಇಡುವಂಥದ್ದು, ಗಾಳಿಗೆ ಮಳೆಗೆ ತೊಂದರೆ ಆಗದಂಗೆ, ಆರಿ ಹೋಗದಂಗೆ. ಮತ್ತು ಅಗರಬತ್ತಿ ಕೂಡ ತುಂಬ ಚೆನ್ನಾಗಿದೆ. ಸೊ ನಾ ದೇವರ ಮುಂದೆ ದಿನ ಕೂಡ ಪೂಜೆ ಆದ ಮೇಲೆ ಅಗರಬತ್ತಿಯನ್ನು ಉರಿಸ್ತೇನೆ. ತುಂಬ ಪರಿಮಳ ಪರಿಮಳ ಆಗುತ್ತೆ. ದೇವರ ಪೂಜೆ ನಂತರ ನಾನು ಇನ್ನೊಂದು ಸ್ವಲ್ಪ ಉಳಿದಿರತ್ತಲ್ವ, ಅದನ್ನು ಹಾಲಲ್ಲಿ ಇಟ್ಬಿಡ್ತೇನೆ. ಹೀಗೇ ತುಂಬ ಪರಿಮಳ ಆಗುತ್ತೆ ಹಾಲಿಡೀ. ಹಾಗೆಯೇ ತುಳಸಿ ದೀಪದ ಮುಂದೆ ನಾವು ಹೇಗೆ ಇಡ್ತೇವೆ ಅದನ್ನು ಕೂಡ ತೋರಿಸ್ಬಿಡ್ತೇನೆ, ನೋಡ್ಕೊಂಡು ಬನ್ನಿ. ಅಮ್ಮ ದೀಪ ಹಚ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಹೀಗೆ ದೀಪ ಇಟ್ಬಿಟ್ಟು ಅದರ ಮೇಲೆ ಇದನ್ನು ಇಟ್ಬಿಟ್ರೆ ಆಯಿತು. ಮಳೆಯಿಂದಾಗಲಿ ಗಾಳಿಯಿಂದಾಗಲಿ ದೀಪಕ್ಕೆ ಯಾವುದೇ ಉಪದ್ರ ಇರಲ್ಲ, ಚೆನ್ನಾಗನ್ಸತ್ತೆ ನೋಡೋದಕ್ಕೂ ಕೂಡ. ಆ್ಯಕ್ಚುಲಿ ಲೈಟ್ ಹಾಕಿದಾಗ ಹೀಗೆ ಕಾಣಿಸುತ್ತೆ, ಹಾಗೆ ಲೈಟ್ ತೆಗೆದ ಮೇಲೆ ನೋಡಿ ಈ ರೀತಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ, ಖುಷಿ ಆಯ್ತು ನನಗೆ. ಎಲ್ಲರೂ ಕೂಡ ಹಲಸು ಮಾವು ಮೇಳ ಮತ್ತು ಸ್ವಾವಲಂಬಿ ಸಂತೆಯಿಂದ ನಾನು ಏನೆಲ್ಲ ಕೊಂಡ್ಕೊಂಡು ತಂದೆ ಮತ್ತು ಎಷ್ಟು ಚೆನ್ನಾಗಿದೆ ಐಟಮ್ಸ್ಗಳು ಅಂತ. ಹಾಗೆ ಇನ್ನೊಂದು ವಿಶೇಷ ವಿಷಯ ಇದೆ, ಏನಪ್ಪ ಅಂದರೆ ಇವರು ಸ್ಟಿಚ್ಚಿಂಗು, ಎಂಬ್ರಾಯ್ಡ್ರಿ ಮತ್ತು ಕಂಪ್ಯೂಟರ್ ಕ್ಲಾಸ್ಗಳನ್ನು ನಡೆಸ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಆಸಕ್ತಿ ಇದೆ ಅವರು ಈ ಸ್ಕ್ರೀನ್ ಮೇಲೆ ನಾನು ಕಾಂಟ್ಯಾಕ್ಟ್ ನಂಬರನ್ನು ಕೊಡ್ತಾ ಇದ್ದೇನೆ, ಖಂಡಿತ ಕಾಂಟ್ಯಾಕ್ಟ್ ಮಾಡಿ ಹೋಗಿ ಒಮ್ಮೆ ನೋಡಿ. ನಿಮಗೆ ಇಷ್ಟ ಆದರೆ ನೀವು ಕೂಡ ಸೇರ್ಕೋಬೋದು ಅಲ್ವಾ. ಹಾಗೆ ನಿಮಗೆ ನೆಕ್ಸ್ಟು ಸ್ವಾವಲಂಬಿಯಾಗಿ ಏನಾದ್ರು ಕೆಲಸ ಮಾಡೋದಿದ್ದರೆ ಬೇಕಾಗತ್ತಲ್ವ, ಎಲ್ಲನೂ ಕೂಡ ಕಲ್ತ್ಕೊಂಡಿರಬೇಕು. ಸೊ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಓಕೆನಾ? ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Take care, bye.